ನಾನು ನಿಮ್ಮ ಮಹೇಂದ್ರ ಎನ್ ರಾಜಂಗಳೆ. ನನ್ನ ಜೀವನದಲ್ಲಿ ಆದಂತಹ ಕೆಲವೊಂದು ಅನುಭವದ ಮಾತುಗಳನ್ನು ನಿಮ್ಮ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೇನೆ. ನಮ್ಮ ಬಗ್ಗೆ ಅರಿಯದೆ ಅನರ್ಥವಾದ ಮಾತುಗಳನ್ನು ಆಡುವವರಿಗೆ ನಾವು ನೀಡುವ ಉತ್ತಮ ಪ್ರತಿಕ್ರಿಯೆ ಅಂದರೆ ಅದು ಮೌನ. ನಮ್ಮ ಜೀವನದಲ್ಲಿ ಇಬ್ಬರೇ ನಿಜವಾದ ಸ್ನೇಹಿತರು, ಒಂದು ಕನ್ನಡಿ, ಇನ್ನೊಂದು ನೆರಳು. ಯಾಕಂದರೆ ಕನ್ನಡಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನೆರಳು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಮಳೆ ಬಂದರೆ ಮರದಡಿ ನಿಲ್ಲಬಾರ್ದು, ಕಷ್ಟ ಬಂದರೆ ನೆಂಟರ ಮನೆಗೆ ಯಾವತ್ತೂ ಹೋಗಬಾರ್ದು, ಸುಖ ಬಂದರೆ ನೀ ನಂಬಿರೋ ದೇವರನ್ನು ಯಾವತ್ತೂ ಕೂಡ ಮರಿಬಾರದು. ತುಂಬ ಬೇಕು ಅನ್ನುವ ವ್ಯಕ್ತಿಯಿಂದಲೇ ಯಾರೂ ಬೇಡ ಅನ್ನುವ ಪಾಠ ಕಲಿಯುವುದು ಅರ್ಥ ಮಾಡ್ಕೊಳ್ಬೇಕು. ಯಾರನ್ನು ಕೂಡ ಬೇಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ದರೆ ಅವರೇ ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ಮಗನ ಗುಣ ಮದುವೆಯ ನಂತರ ತಿಳಿಯುತ್ತೆ, ಮಗಳ ಗುಣ ಹರೆಯದಲ್ಲಿ, ಗಂಡನ ಗುಣ ಹೆಂಡತಿಯ ಅನಾರೋಗ್ಯದಲ್ಲಿ, ಹೆಂಡತಿಯ ಗುಣ ಗಂಡನ ಬಡತನದಲ್ಲಿ, ಸ್ನೇಹಿತನ ಗುಣ ಕಷ್ಟಕಾಲದಲ್ಲಿ, ಅಣ್ಣ ತಮ್ಮಿಂದರ ಗುಣ ಜಗಳದಲ್ಲಿ, ಮಕ್ಕಳ ಗುಣ ವೃದ್ಧಾಪ್ಯದಲ್ಲಿ ತಿಳಿಯುತ್ತೆ. ಜೀವನದಲ್ಲಿ ಎರಡು ರೀತಿಯ ವ್ಯಕ್ತಿಗಳನ್ನು ನಾವು ನಂಬಬಾರದು. ಕಷ್ಟ ಇದ್ದಾಗ ಹತ್ತಿರ ಬರೋರನ್ನ ಮತ್ತು ನಮಗೆ ಅವಶ್ಯಕತೆ ಇದ್ದಾಗ ದೂರ ಹೋಗುವವರನ್ನು ಯಾವತ್ತೂ ಕೂಡ ನಂಬಾರದು.
ಅಂದರೆ ದುಡ್ಡು ದುಡ್ಡು ದುಡ್ಡು, ಅಣ್ಣ ತಮ್ಮಂದರು, ಅಕ್ಕ ತಂಗಿರು, ಈ ಸ್ವಂತ ತಂದೆ ತಾಯಿ ಏನೂ ಇಲ್ಲ ಅಟ್ಯಾಚ್ಮೆಂಟು ಎಲ್ಲ.
ತಿಳಿದು ಜೀವಿಸಿ. ಸಮಯವಿದ್ದಾಗ ಏನೂ ಅರ್ಥವಾಗುವುದಿಲ್ಲ, ಎಲ್ಲ ಅರ್ಥವಾದಾಗ ಸಮಯವಿರೋದಿಲ್ಲ. ಪ್ರತಿ ಇಪ್ಪತ್ನಾಲ್ಕು ಗಂಟೆ ದಿನ ಬದಲಾದರೆ ಮುನ್ನೂರ ಅರವತ್ತೈದು ದಿನಕ್ಕೊಮ್ಮೆ ವರ್ಷ ಬದಲಾಗುತ್ತೆ. ಆದರೆ ಮನುಷ್ಯ ಮಾತ್ರ ಅವಶ್ಯಕತೆಗೆ ತಕ್ಕಂತೆ ಕ್ಷಣಕ್ಕೊಮ್ಮೆ ಬದಲಾಗ್ತಾನೆ. ನೇರವಾಗಿ ಮಾತನಾಡುವವರನ್ನ ಕಳೆದುಕೊಳ್ಬೇಡಿ, ಅಂಥವರ ಮನಸ್ಸು ಯಾರಿಗೂ ಕೂಡ ಕೆಟ್ಟದನ್ನು ಬಯಸೋದಿಲ್ಲ. ಮುದ್ರಕ್ಕೆ ಎಷ್ಟೇ ಸಕ್ಕರೆ ಹಾಕಿದ್ರೂ ಕೂಡ ಸಿಹಿ ಆಗೋದಿಲ್ಲ. ಹಾಗೆ ಸ್ವಾರ್ಥ ತುಂಬಿದ ವ್ಯಕ್ತಿಗಳಿಗೆ ಎಷ್ಟೇ ಸಿಹಿ ತಿನ್ನಿಸಿದ್ರೂ ಅವರು ವಿಷವನ್ನೇ ಹೊರ ಹಾಕ್ತಿರ್ತಾರೆ. ಕಾಲದ ಜೊತೆ ನೀನು ಬದಲಾಗು, ಈಗಾಗಲೇ ನಿನ್ನ ಜೊತೆ ಇದ್ದವರೆಲ್ಲ ಬದಲಾಗಿದ್ದಾರೆ. ನೆನಪಿಗಾಗಿ ಹೇಳ್ತಾ ಇದ್ದೇನೆ, ಎಲ್ಲರನ್ನ ನದಿ ದಾಟಿಸುವ ದೋಣಿ ಕೊನೆಯಲ್ಲಿ ನದಿಯಲ್ಲಿ ಉಳಿಯುತ್ತೆ. ಅದೇ ಥರ ಮನೆಯ ಜವಾಬ್ದಾರಿಗಳನ್ನು ಹೊತ್ತವನು ಕೊನೆಯಲ್ಲಿ ಕಷ್ಟದಲ್ಲಿ ಉಳಿಯುತ್ತಾನೆ. ಇವತ್ತು ನಮ್ಮ ಜೊತೆ ಇದ್ದವರು ನಾಳೆ ಇರೋದಿಲ್ಲ. ನಮ್ಮವರು ನಮ್ಮವರು ಅನ್ನೋದಲ್ಲ, ಬರೀ ಭ್ರಮೆ. ಮುಖದಲ್ಲಿ ಹೊಮ್ಮುವ ಮಂದಹಾಸಕ್ಕೆ ಬಡವ ಶ್ರೀಮಂತನೆಂಬ ಭೇದವಿಲ್ಲ. ಹೊಟ್ಟೆಯ ಹಸುವಿಗೆ ಒಂದು ಕುಲ ಮಾತುಗಳ ವ್ಯತ್ಯಾಸವಿಲ್ಲ. ಗುಡಿಸಲೇ ಇರಲಿ, ಬಂಗ್ಲೆಯಲ್ಲೇ ಇರಲಿ, ಬದುಕು ಎಲ್ಲರಿಗೂ ಒಂದೇ. ರಕ್ತ ಸಂಬಂಧಗಳು ಎಲ್ಲಿ ಹೊಡೆದಾಡುವಾಗ ಇನ್ನು ಯಾವ ಬಂಧನದ ಮೇಲೆ ನಂಬಿಕೆ ಇಡಲಿ? ಭಗವಂತ ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ತಾನು ಖುಷಿಯಿಂದಿರ್ತಾನೆ ಅನ್ನುವುದು ಶತಮೂರ್ಖತನ. ಇಲ್ಲಿ ಯಾರ ಕಣ್ ತಪ್ಪಿಸಿ ಆದರೂ ಬದುಕಬಹುದು, ಆದರೆ ಮೇಲಿರುವ ಭಗವಂತನ ಕಣ್ಣಿನಿಂದ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಆಸ್ತಿ ಕೊಟ್ಟು ಪ್ರೀತಿ ಕೇಳುವ ಜೀವಗಳೆಂದರೆ ಅದು ತಂದೆ ತಾಯಿಗಳು ಮಾತ್ರ.
ಜೀತ ತಗೊಳ್ದೆ ಅಮ್ಮ ಮನೆಯಲ್ಲಿ ದುಡಿತಾಳೆ. ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ. ಅಮ್ಮ ಅಪ್ಪ ಶ್ರಮ ಸಮವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ.
ಎಷ್ಟು ಬೇಕಾದ್ರೂ ಕೇಳೋ ಕಂದ ಅಂತ ಊಟ ಬಡಿಸೋ ಅಮ್ಮ, ಬೇಕಾದ್ದು ತಗೋ ಕೂಸೆ ಅಂತ ಎಲ್ಲ ಕೊಡ್ಸೋ ಅಪ್ಪ. ಅಮ್ಮ ಅಪ್ಪ ಪ್ರೀತಿ ಸಮವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬಾ ಬಣ್ಣ ಬಣ್ಣದ ಬಟ್ಟೆಗಳು, ಎಷ್ಟ್ ಚೆನ್ನಾಗಿದೆ ಕೇಳಿ. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬಾ ಬಣ್ಣ ಬಣ್ಣದ ಬಟ್ಟೆಗಳು, ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿ ದಾರದ ಬರೆಗಳು. ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬಾ ಬಣ್ಣ ಬಣ್ಣದ ಬಟ್ಟೆಗಳು, ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿ ದಾರದ ಬರೆಗಳು. ತನ್ನ ತಾನು ನೋಡ್ಕೊಳ್ದೆ ಜೀವನ ಸಾಗಿಸೋ ಅಪ್ಪ, ತನ್ನನ್ನ ತಾನು ನೋಡ್ಕೊಳ್ದೆ ಜೀವನ ಸಾಗಿಸೋ ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ನೆನಪಾಗದೇ ಇರೋ ಅಷ್ಟು ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ.
ತಾಳ್ಮೆ ಮತ್ತು ಧೈರ್ಯ ಬಿದ್ದ ಬದುಕನ್ನು ಎದ್ದು ನಿಲ್ಲುವಂತೆ ಮಾಡುತ್ತೆ. ಮಾತು ಬಾರದ ನಾಯಿಯನ್ನು ಮಾತ್ರ ನಂಬು, ಆದರೆ ಮಾತಿನಲ್ಲಿ ಮರಳು ಮಾಡುವ ಮನುಷ್ಯರನ್ನು ಮಾತ್ರ ನಂಬೇಡ. ನನ್ನನ್ನು ನಂಬಿದವರಿಗೆ ನಾನು ಮೋಸ ಮಾಡೋದಿಲ್ಲ. ನನಗೆ ಮೋಸ ಮಾಡಿದವರನ್ನು ನನ್ನ ಜೀವನದಲ್ಲಿ ಯಾವತ್ತಿಗೂ ಕೂಡ ನಾನು ನಂಬೋದಿಲ್ಲ. ಇದು ನನ್ನ ವ್ಯಕ್ತಿತ್ವ. ನಟಿಸುವ ವ್ಯಕ್ತಿಗಳೇ ನಗ್ತಿರುವಾಗ ಒಂದು ಬದುಕುವ, ತಲೆ ಎತ್ತಿ ಬದುಕುವ ನಾವು ಇನ್ನಷ್ಟು ಖುಷಿಯಿಂದ ಇರಬೇಕು. ನಿನ್ನನ್ನು ವಿನಾಕಾರಣ ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನು ತಾವು ನಡೆಸಿಕೊಳ್ತಾರೆ. ನೀನು ಯಾವುದೇ ಸೇಡನ್ನು ತೀರಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕಾಲವೇ ಅವರಿಗೆ ಉತ್ತರ ಕೊಡುತ್ತೆ.
ಜೀವವಿದೆ, ನೆಮ್ಮದಿ ಇಲ್ಲ. ಜೀವನವಿದೆ, ಅರ್ಥನೇ ಇಲ್ಲ. ನಗುವಿಗಿರುವ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ, ಹಾಗೆ ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ. ಇದೇ ಪ್ರಪಂಚ. ವಾದ ಮಾಡಿ ಕೆಟ್ಟವರು ಆಗಬೇಡಿ, ಮೌನವಾಗಿ ಇದ್ದು ಬಿಡಿ, ಕಾಲವೇ ಉತ್ತರ ನೀಡ್ತದೆ.
ಕೇವಲ ಒಂದು ಹೆಜ್ಜೆ ಹಿಂದಿಟ್ಟ ಸಮಯವನ್ನು ಕಾದು ನೋಡು. ನಿನ್ನ ಅದೃಷ್ಟ ಅನ್ನುವುದು ಶಾಲೆ. ಆದರೆ ಇದನ್ನೆಲ್ಲ ನೀನು ನಿನ್ನ ಕಣ್ಣಾರೆ ನೋಡುವೆ. ಇರೋದೇ ಒಂದೇ ಒಂದು ಜೀವನ. ನಮ್ಮ ಜೊತೆ ಅವರಿಲ್ಲ ಇವರಿಲ್ಲ ಅಂತ ಕೊರಗುವ ಬದಲು ನಮ್ಮ ಜೊತೆ ಇರುವ ಯೋಗ್ಯತೆ ಇಲ್ಲ ಅಂತ ಭಾವಿಸ್ಕೊಂಡು ಬದುಕಬೇಕು. ಅತ್ತೆ ಕಾಲು ಎಳೆಯುವವರು ಮುಂದೆ ಧೈರ್ಯದಿಂದ ಬಾಳು, ಆಡಿಕೊಳ್ಳುವವರು ಮುಂದೆ ಅದರಿಂದ ಬಾಳು, ವೈರಿಗಳ ಮುಂದೆ ತಲೆ ಎತ್ತಿ ಬಾಳು, ಪ್ರೀತಿಸುವವರ ಮುಂದೆ ತಲೆ ತಗ್ಗಿಸಿ ಬಾಳು. ಮೊದಲು ನಿನ್ನ ಜೀವನ ನಿನ್ನಿಷ್ಟದಂತೆ ಬಾಳು. ಮನಸ್ಸಿಗೆ ನೋವಾದರೆ ಮನಸ್ಸಿನಲ್ಲಿರುವವರಿಗೆ ಹೇಳ್ಬೋದು. ಮನಸ್ಸಿನಲ್ಲಿ ಇರುವವರೇ ನೋವು ಮಾಡಿದರೆ ಯಾರಿಗೆ ಹೇಳೋದು? ಪ್ರೀತಿ ಕೊಟ್ಟವರಿಗೆ ಮರಳಿ ಪ್ರೀತಿ ಕೊಡಬೇಕು ಹೊರತು ನಾವು ಮೋಸ ಸುಳ್ಳುಗಳನ್ನೆಲ್ಲ. ಒಬ್ಬರಿಗೆ ಮೋಸ ಮಾಡಿದರೆ ನಮಗೂ ಒಬ್ಬರು ಇನ್ನೊಬ್ಬರು ಮೋಸ ಮಾಡ್ತವ್ರು ಇದ್ದೇ ಇರ್ತಾರೆ. ಅದನ್ನು ಯಾವುದು ಕೂಡ ಮರಿಬಾರ್ದು. ಪ್ರೀತಿ ಭಿಕ್ಷೆ ಬೇಡೋದಲ್ಲ, ಮನಸ್ಸಿನಿಂದ ಕೊಡೋದೇ ಪ್ರೀತಿ.
ಕಾಣುವ ಅಂದಕ್ಕೆ ನಾ ಕುರುಡಾಗಿ, ಪ್ರೇಮದ ಹಾಡಿಗೆ ನಾ ಕಿವುಡಾಗಿ, ನೆಮ್ಮದಿ ದೂರಾಗಿದೆ. ರೋಷದ ಬೆಂಕಿ ಒಡಲನು ನುಂಗಿ, ಶಾಂತಿಯು ನನ್ನ ಎದೆಯಲಿ ಇಂಗಿ, ಆಸೆಯು ಮಣ್ಣಾಗಿದೆ. ಗಾಳಿಯ ಹಿಡಿವ ಹಂಬಲವೇಕೆ, ಚಪಲವೋ ನಿನಗೇಕೆ?
ಯಾರಿಗೂ ಮೋಸ ಮಾಡದಿರಿ. ಹೆತ್ತವರ ಬಿಟ್ಟು ಯಾರ ಋಣದಲ್ಲಿ ಇರಬಾರ್ದು. ಯಾಕಂದರೆ ಸಮಯ ಬಂದಾಗ ಹೀಯಾಳಿಸ್ತಾರೆ. ಕೋಟಿ ಇದ್ರೂ ಕೂಡ ತಾಯಿ ಇಲ್ಲದವನ ಇಲ್ಲದವನು ಬಡವ. ಅವಮಾನದ ಕಡೆ ಸಂಬಂಧ ಬೇಡ, ಇಷ್ಟವಿಲ್ಲದವರ ಜೊತೆ ಮಾತು ಬೇಡ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಸುಖದಲ್ಲಿ ಎಲ್ಲರೂ ಸಿಗ್ತಾರೆ, ಆದರೆ ಕಷ್ಟದಲ್ಲಿ ಭಗವಂತ ಮಾತ್ರ ಸಿಗೋದು. ಕೊಳೆತು ಹೋಗುವ ದೇಹಕ್ಕೆ ಬಂಗಾರದ ಒಡವೆಗಳ ಶೃಂಗಾರ, ನನ್ನ ಸೇರುವ ದೇಹಕ್ಕೆ ಬಣ್ಣ ಬೆಳಕಿನ ಅಲಂಕಾರ, ಸುಟ್ಟು ಕರಕಲಾಗುವ ದೇಹಕ್ಕೆ ನಾನು ನನ್ನದೆನ್ನುವ ಅಹಂಕಾರ, ಪರಿಶುದ್ಧ ಆತ್ಮಕ್ಕೆ ಪಾಪ ಪುಣ್ಯಗಳ ಲೆಕ್ಕಾಚಾರ. ಕೋಪ ಯಾರಿಗೆ ಬೇಗ ಬರುತ್ತೋ ಅವರ ಮನಸ್ಸು ಶುದ್ಧವಾಗಿರುತ್ತೆ. ಬಡವ ಅಂತ ಚಿಂತಿಸಬೇಡ, ನಿನ್ನ ದುಡಿಮೆ ನಿಯತ್ತಾಗಿದ್ದರೆ ನೀನೇ ರಾಜನ ಹಾಗೆ ಬದುಕಬಹುದು.
ಮನಸಾರೆ ಕೈ ಬೀಸಿ ಕೂಗಿ ಕರೆದರು ಸಂತೋಷ ಸಿಗುತ್ತಿಲ್ಲ ಎಲ್ಲೇ ಅಲೆದರು. ಯಾರ್ಯಾರೋ ಶಾಪನ ಇಟ್ಟರು ನಾ ಕಾಣೆ, ನಗುವೆಲ್ಲ ಕೈ ಜಾರಿ ಹೋಯಿತು ಹಾಗೇನೆ. ಚುಚ್ಚುವಂತ ಗಾಜಿನ ಚೂರಿನಂತೆ ಈ ಯುಗ.
ಬೇಸರವಿದ್ದರೂ ಮನದೊಳಗೆ ಯಾವಾಗಲೂ ಸಂತೋಷದಿಂದಿರಿ. ಯಾಕಂದರೆ ಸಂಜೆಗೆ ಬಳಿ ಸೂರ್ಯ ಮಾತ್ರ ಮುಳುಗೋದಿಲ್ಲ, ನಮ್ಮ ಆಯಸ್ಸಿನ ಒಂದು ದಿನವೂ ಕೂಡ ಮುಗಿಯುತ್ತೆ. ಬಯಸಿದ್ದು ಸಿಗಬೇಕಂದ್ರೆ ಯೋಗ್ಯತೆ ಇರಬೇಕು, ಸಿಕ್ಕಿದ್ದು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಕೆಲವರ ಬಣ್ಣದ ಮುಖವಾಡಗಳು ಅವರ ಒಂದು ಮಿತಿ ಮೀರಿದ ಕುಣಿತದಿಂದ ತಾನಾಗಿಯೇ ಕಳಚಿ ಬೀಳುತ್ತವೆ. ನಾವು ಅವರನ್ನು ತಾಳ್ಮೆಯಿಂದ ಕುಣಿಯಲ್ಲಿ ಬಿಡುವಂಥ ಕುಣಿಯೋಕೆ ಬಿಡಬೇಕು ಅಷ್ಟೇ. ಕೆಲವು ನೋವುಗಳನ್ನು ನಮ್ಮನ್ನು ಪಂಜರದಂತೆ ಮಾಡ್ತವೆ. ಯಾಕಂದರೆ ಹೇಳಿಕೊಳ್ಳಲು ಸಾಧ್ಯವಿಲ್ಲ, ಮರೆತು ನೆಮ್ಮದಿಯಾಗಿ ಬಾಳಲು ಸಾಧ್ಯವಿಲ್ಲ. ಪದೇ ಪದೇ ಕಷ್ಟಗಳು ಬರ್ತವೆಂದರೆ ನಮ್ಮ ಹಣೆ ಬರ ಸರಿ ಅಲ್ಲ ಅಂತ ಅಲ್ಲ, ಮುಂದೆ ನಿಮಗೋಸ್ಕರ ಒಂದು ತುಂಬ ಒಳ್ಳೆಯ ದಿನಗಳು ಕಾದಿವೆ ಅಂತ ಅರ್ಥ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣ, ಮತ್ತೊಂದು ಅವರವರ ಅವಶ್ಯಕತೆಯ ಮೇಲೆ. ನಮ್ಮ ಜೀವನದಲ್ಲಿ ಕೆಲವರು ಆಟ ಆಡುತ್ತಿದ್ದಾರೆ ಅಂತ ಗೊತ್ತಿದ್ರೂ ಏನು ಗೊತ್ತೇ ಇಲ್ಲೋ ಹಾಗೂ ಅನ್ನೋ ಥರ ಇರ್ತೀವಲ್ಲ, ಅದು ನಿಜವಾದ ತಾಳ್ಮೆ. ಒಳ್ಳೆತನ ಇದ್ದರೇನಂತೆ, ಜನಕ್ಕೆ ದುಡ್ಡಿದ್ದವ್ರು ಮಾತ್ರ ಇಷ್ಟವಾಗ್ತಾರೆ. ಒಳ್ಳೆತನ ಯಾರಿಗೂ ಕೂಡ ಬೇಕಾಗಿಲ್ಲ. ಎಲ್ಲವೂ ಕಾಲದ ಆಟ ಅಷ್ಟೆ. ಪ್ಲಾನ್ ಮಾಡಿದರೂ ಕೂಡ ಎಷ್ಟೇ ಸಮಯ ಬಯಸಿದೆ ಇಲ್ಲಿ ನಡೆಯುವುದು, ಜೊತೆಗಿದ್ದವರೇ ಮೋಸ ಮಾಡಲ್ಲ ಅನ್ನೋ ನಂಬಿಕೆಯಿಂದ ನಾವು ಅವರ ಹತ್ರ ಎಲ್ಲವನ್ನ ಹೇಳ್ಕೊಳ್ತೀವಿ. ಆದರೆ ನಿಜವಾದ ಮೋಸಗಾರರು ಅವರೇ ಆಗಿರ್ತಾರೆ. ಯಾರು ನಮಗೆ ಹತ್ತಿರ ಆಗಿರ್ತಾರಲ್ಲ ಅವರೇ ನಮಗೆ ಮೋಸ ಮಾಡೋದು. ಅದಕ್ಕೋಸ್ಕರ ಯಾರನ್ನು ನಂಬೋಕ್ಕಾಗೋಲ್ಲ. ಮನುಷ್ಯನ ನಾಲಿಗೆ ಅವಶ್ಯಕತೆ ತಕ್ಕಂತೆ ಬದಲಾಗುತ್ತೆ. ಬೇಕಿದ್ದಾಗ ಸಿಹಿಯಾದ ಮಾತುಗಳನ್ನು ಆಡ್ತಾರೆ, ಬೇಡವಾದಾಗ ಕಹಿಯಾದ ಮಾತುಗಳನ್ನಾಡಿ ನಮ್ಮ ಮನಸ್ಸನ್ನು ನೋಯಿಸ್ತಾರೆ. ಅದಕ್ಕೋಸ್ಕರ ಇದು ನನ್ನ ಜೀವನದಲ್ಲಾದ ಕಹಿ ಮತ್ತು ಸಿಹಿ ಅನುಭವಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.